ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಐಲ್ಯಾಂಡ್ ಒಂದು ಗಾಡಿ ಕಳ್ಸ್ಕೊಡಲ್ಲ ದೋಸ್ತ?
ಹ್ಞೂ ಸರ್, 21, ಸೆಕೆಂಡ್ ಓನರು.
21 ಮಾಡಲ?
ಹ್ಞೂ sir, four bolt sir.
Owner ಎಷ್ಟಾಗಿದ್ದಾರೆ ಗಾಡಿ?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್. 2 ವರ್ಷದ FC, ಒಂದು ವರ್ಷದ ಇನ್ಸೂರೆನ್ಸು.
ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಗೀನ್ ಏನಿಲ್ಲ, ಫುಲ್ ಕ್ಯಾಶು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ ಬಂದು 72,000ನ ಏನೋ ಓಡೈತೆ.
ದೋಸ್ತರು ಯಾವ್ದಾರ ಗಾಡಿ?
ಸರ್?
ದೋಸ್ತರು ಯಾವ್ದು ಗಾಡಿ?
ಹಾಂ, ದೋಸ್ತು, ಅಶೋಕ್ ಲೇಲ್ಯಾಂಡ್.
ಇಲ್ಲೇ?
Four bolt.
Four bolt ಗಾಡಿ.
ಹ್ಞೂ, ಫೋರ್ ಬೋಲ್ಟ್ ಗಾಡಿ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ ಇದು?
ಸರ್, ಒಂದು 15ರಿಂದ 18 ಬರುತ್ತೆ ಸರ್.
15ರಿಂದ?
15ರಿಂದ 18.
18.
ಹ್ಞೂ.
ಎಲ್ಲ ನೀಟಾಗೈತೆ ಗಾಡಿ ಅಂತ?
ಹ್ಞೂ ಸರ್.
ಸ್ಟಿಕ್ಕರಿಂಗ್?
ನೀಟಾಗಿದೆ, ಎಲ್ಲ ನೀಟಾಗಿದೆ. ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ, ಬ್ರ್ಯಾಂಡ್ ನ್ಯೂ ಟೈರ್ ಅವೆ.
ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿದ್ದೀರಾ?
ಹ್ಞೂ ಸರ್, ಸ್ಟೇರಿಂಗ್ ಎಲ್ಲ ಸರ್.
ಲೋನ್ ಆಪ್ಷನ್ ಐತಾನ ಗಾಡಿ?
ಹ್ಞೂ ಸರ್, ಲೋನ್ ಆಪ್ಷನ್ ಕೊಡ್ತೀನಿ ಸರ್.
ಲೋನ್ ಆಪ್ಷನ್ ಐತೆ.
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರ್ಗಳು?
ಸರ್, ಟೈರ್ ಎಲ್ಲ ಹೊಸವು.
ಫಸ್ಟ್ ಟೈರ್ ಹಾಕ್ಸಿದ್ದೀರಾ?
ಹ್ಞೂ, ಹೊಸ ಟೈರು.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ತುಮಕೂರಲ್ಲಿ ಐತೆ ಸರ್.
ತುಮಕೂರು?
ಹ್ಞೂ ಸರ್.
ಅಲ್ಲಿ ಲೋಕಲ್ ಹೊರಗಡೆ ಐತಾನ?
ಇಲ್ಲ, ತುಮಕೂರು ಲೋಕಲ್ಲೇ ಸರ್.
ಲೋಕಲ್.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂದು 6,80,000 ಕೊಡ್ತೀನಿ ಸರ್.
6.80 ಹೇಳ್ತಿದ್ದೀರಾ?
ಹ್ಞೂ.
ಇದು ಫೈನಲ್ ನೆಗೋಷಿಯೇಟ್ ಮಾಡ್ತೀರಣ್ಣ ಗಾಡಿ?
ಸರ್, ಸಣ್ಣ ಪುಟ್ಟ ನೆಗೋಷಿಯಬಲ್ ಕೊಡೋಣ ಸರ್.
ಸರ್, ನಾವು ನೆಗೋಷಿಯೇಬಲ್ ಮಾಡ್ತೀರಾ?
ಹ್ಞೂ.
ಲೋನ್ ಎಷ್ಟಾಗ್ತದೆ ಗಾಡಿ ಇದು?
ಸರ್, ಲೋನ್ ಒಂದು 5.5 ಲಕ್ಷ ಆಗುತ್ತೆ ಸರ್.
5.5 ಲಕ್ಷ ಲೋನೇ ಆಗ್ತದೆ?
ಹ್ಞೂ.
ಓಕೆ, ಸಪ್ರೇಟ್ ಮಾಡ್ತೀವಿ ಗಾಡಿ.
ಆಯಿತು ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೀನಿ ಸರ್.
Thank you.
ಆಯ್ತು.